ಇಂದು ನಾವು ಎರಡನೇ ತರಗತಿಯ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ ಏರಿಕೆ ಮತ್ತು ಇಳಿಕೆ ಕ್ರಮದ ಬಗ್ಗೆ ನೋಡೋಣ. ಈ ಮೊದಲನೇ ಪ್ರಶ್ನೆ ಏನಿದೆ ಅಂದರೆ, ಕೆಳಗಿನ ಮಿಂಚುಪಟ್ಟಿಯ ಮೇಲೆ ಬರೆದಿರುವ ಸಂಖ್ಯೆಗಳನ್ನು ಗಮನಿಸು. ಕೆಳಗಿನ ಮಿಂಚುಪಟ್ಟಿಯ ಮೇಲೆ ಬರೆದಿರುವ ಸಂಖ್ಯೆಗಳನ್ನು ಗಮನಿಸು. ನೋಡ್ರಲ್ಲಿ, ಮೊದಲನೇ ಸಂಖ್ಯೆಯಲ್ಲಿ ಕೆಲವೊಂದು ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಇದನ್ನು ನೀವು ಏರಿಕೆ ಕ್ರಮದಲ್ಲಿ ಯಾವ ರೀತಿ ಬರೆದನ್ನು ನಿಮಗೆ ಮಾದರಿಯನ್ನು ಈಗ ತೋರಿಸಿದ್ದಾರೆ. ಮೊದಲನೇ ಸಂಖ್ಯೆ ಏನಿತ್ತು ನೋಡ್ರಲ್ಲಿ, ನಲವತ್ತೆರಡು, ಇಪ್ಪತ್ತೇಳು, ಮೂವತ್ತ್ನಾಲ್ಕು, ನಲವತ್ತೈದು, ಮೂವತ್ತೇಳು. ಈ ಒಂದು ಐದು ಸಂಖ್ಯೆಗಳಲ್ಲಿ ಐದು ಸಂಖ್ಯೆಗಳಲ್ಲಿ ನೀವು ಇವು ಏನು ಮಾಡಬೇಕು, ಏರಿಕೆ ಕ್ರಮದಲ್ಲಿ ಬರಿಬೇಕು ನೀವು. ಇಲ್ಲಿ ನೋಡ್ರಿ, ಏರಿಕೆ ಕ್ರಮ ಅಂದ್ರೇನು? ಸಣ್ಣ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಗೆ ಕಡೆಗೆ ಹೋಗುವುದೇ ಒಂದು ಏರಿಕೆ ಕ್ರಮ. ನೋಡ್ರಿಲ್ಲಿ, ಈ ಒಂದು ಸಂಖ್ಯೆಗಳಲ್ಲಿ ಸಣ್ಣ ಸಂಖ್ಯೆ ಯಾವುದೈತೆ ನೋಡ್ರಿಲ್ಲಿ, ಇಪ್ಪತ್ತೇಳು ಒಂದು ಸಣ್ಣ ಸಂಖ್ಯೆ. ಅದಕ್ಕಿಂತ ಸ್ವಲ್ಪ ದೊಡ್ಡ ಸಂಖ್ಯೆ ಯಾವುದು? ಮೂವತ್ತ್ನಾಲ್ಕು. ಅದಕ್ಕಿಂತ ಸ್ವಲ್ಪ ದೊಡ್ಡದು ಮೂವತ್ತೇಳು. ಅದಕ್ಕಿಂತ ಸ್ವಲ್ಪ ದೊಡ್ಡ ಸಂಖ್ಯೆ ನಲವತ್ತೆರಡು. ಹಾಗಾದರೆ ಪೂರ್ತಿ ಒಂದು ದೊಡ್ಡ ಈ ಒಂದು ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆ ಯಾವುದು ಬರುತ್ತೆ? ಅದು ಕೊನೆಗೆ ಬರುತ್ತದೆ ನಲವತ್ತೈದು. ಈ ರೀತಿ ನೀವು ಏರಿಕೆ ಕ್ರಮವನ್ನು ಬರೆಯಬೇಕು. ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯ ಕಡೆಗೆ ಹೋಗುವುದೇ ಆ ಒಂದು ಸಂಖ್ಯೆ, ಆ ಒಂದು ಇದಕ್ಕೆ ಏನಂತೀವಿ ಕ್ರಮಕ್ಕೆ ನಾವು ಏರಿಕೆ ಕ್ರಮ ಅಂತ ಕರಿತೀವಿ. ತೀತಲ ಮಕ್ಕಳ, ಏರಿಕೆ ಕ್ರಮ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯ ಕಡೆಗೆ ಹೋಗುವುದು. ಅದೇ ರೀತಿಯಾಗಿ ಈಗ ಇಳಿಕೆ ಕ್ರಮ. ಇಳಿಕೆ ಕ್ರಮ ನೋಡ್ರಿಲ್ಲಿ, ಇಳಿಕೆ ಕ್ರಮದಲ್ಲಿ ನೀವು ಕೆಲವೊಂದು ನೋಡ್ರಿ, ಇಲ್ಲೊಂದು ಕೆಲವೊಂದು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಅದನ್ನೇನು ಮಾಡ್ಬೇಕು ನೀವು ಇಳಿಕೆ ಕ್ರಮದಲ್ಲಿ ಬರೆಯಬೇಕು. ನೋಡೋಣ, ಇಪ್ಪತ್ತೊಂಬತ್ತು, ಮೂವತ್ತೇಳು, ಇಪ್ಪತ್ತೆರಡು, ಹತ್ತೊಂಬತ್ತು, ಹದಿನೇಳು. ಈ ಒಂದು ಸಂಖ್ಯೆಗಳನ್ನು ನೀವೇನು ಮಾಡಬೇಕಿಲ್ಲಿ ಇಳಿಕೆ ಕ್ರಮದಲ್ಲಿ ಜೋಡಿಸೋಣ. ಇಳಿಕೆ ಕ್ರಮ ಅಂದ್ರೇನು? ಇಳಿಕೆ ಕ್ರಮ ಅಂದ್ರೆ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆದ ಕಡೆಗೆ ಬರುವುದೇ ಇಳಿಕೆ ಕ್ರಮ. ಇಳಿಕೆ ಕ್ರಮ ಅಂದ್ರೇನು? ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆ ಕಡೆ ಬರುವುದು. ನೋಡ್ರಿ, ಈ ಒಂದು ಇಪ್ಪತ್ತೊಂಬತ್ತು, ಮೂವತ್ತೇಳು, ಇಪ್ಪತ್ತೆರಡು, ಹತ್ತೊಂಬತ್ತು, ಹದಿನೇಳು ಈ ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ ಯಾವುದೈತಿ ನೋಡೋಣ. ಮೊದಲಿಗೆ ಮೂವತ್ತೇಳು ಯಾವುದೈತಿ? ಹಾಗಾದರೆ ಮೂವತ್ತೇಳು. ಅದಕ್ಕಿಂತ ಸ್ವಲ್ಪ ಸಣ್ಣದು ಯಾವುದಿದೆ? ಇಪ್ಪತ್ತೊಂಬತ್ತು.
ಅದಕ್ಕಿಂತ ಸ್ವಲ್ಪ ಸಣ್ಣ ಸಂಖ್ಯೆ ಇಪ್ಪತ್ತೆರಡು, ಅದಕ್ಕಿಂತ ಸ್ವಲ್ಪ ಸಣ್ಣದು ಹತ್ತೊಂಬತ್ತು, ಹ ಕೊನೆಯ ಅಗದಿ ಚಿಕ್ಕ ಸಂಖ್ಯೆ ಯಾವುದು ಉಳಿತು? ಹದಿನೇಳು. ದೊಡ್ಡ ಸಂಖ್ಯೆಗೆ ಬರುವ ಒಂದು ಕ್ರಮಕ್ಕೆ ಏನಂತೀವಿ ನಾವು? ಇಳಿಕೆ ಕ್ರಮ. ತಿಳಿತಲ್ಲ ಏರಿಕೆ ಮತ್ತು ಇಳಿಕೆ ಕ್ರಮ. ಹಾಗಾದರೆ ಮುಂದಿನ ಪ್ರಶ್ನೆ ನೋಡ್ರಿಲೇ, ಕೊಟ್ಟಿರುವ ಸಂಖ್ಯೆಗಳನ್ನು ಮುಂದಿನ ಖಾಲಿ ಬಾಕ್ಸ್ನಲ್ಲಿ ಮಾದರಿಯಂತೆ ಏರಿಕೆ ಕ್ರಮದಲ್ಲಿ ಬರೆಯಿರಿ. ಇಲ್ಲೊಂದು ಕೆಲವೊಂದು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ನೀವು ಮಾದರಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಏರಿಕೆ ಕ್ರಮದಲ್ಲಿ ಯಾವ ರೀತಿಯಾಗಿ ನಾವು ಮಾಡಬೇಕು ಅಂತ ಒಂದು ಮಾದರಿಯನ್ನು ಕೊಟ್ಟಿದ್ದಾರೆ. ಇಪ್ಪತ್ತೆಂಟು, ಮೂವತ್ತೆರಡು, ಹದಿನೆಂಟು, ಇಪ್ಪತ್ನಾಲ್ಕು ಈ ಸಂಖ್ಯೆಗಳನ್ನು ತೆಗೆದುಕೊಂಡು ಏರಿಕೆ ಕ್ರಮದಲ್ಲಿ ನೋಡ್ರಿಲೇ, ಹದಿನೆಂಟು, ಇಪ್ಪತ್ನಾಲ್ಕು, ಇಪ್ಪತ್ತೆಂಟು, ಮೂವತ್ತೆರಡು ಈ ರೀತಿಯಾಗಿ ನೀವು ಏರಿಕೆ ಕ್ರಮದಲ್ಲಿ ಬರೆದಿದ್ದಾರೆ. ಅದೇ ರೀತಿಯ ಮುಂದೆ ನೋಡ್ರಿ ಯಾವ ಸಂಖ್ಯೆಗಳಿದಾವು? ಇಪ್ಪತ್ತಾರು, ಹದಿನೆಂಟು, ಮೂವತ್ತೇಳು, ನಲವತ್ತೆರಡು ಈ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯೋದು. ಇದರ ಏರಿಕೆ ಕ್ರಮದಲ್ಲಿ ಬರೆಯುವಾಗ ಏನು ಮಾಡ್ಬೇಕಂತ ಹೇಳಿನ, ಫಸ್ಟ್ ಚಿಕ್ಕ ಸಂಖ್ಯೆಯನ್ನು ಬರಿಬೇಕು. ಚಿಕ್ಕ ಸಂಖ್ಯೆ ಯಾವುದು ಹಂಗಾರೆ ಇಲ್ಲೇ? ಹದಿನೆಂಟು. ಯಾವುದಿದೆ? ಹದಿನೆಂಟು. ಅದೇ ರೀತಿ ಅದಕ್ಕಿಂತ ಸ್ವಲ್ಪ ದೊಡ್ಡದು ಇಪ್ಪತ್ತಾರು, ಇಪ್ಪತ್ತಾರು. ಅದಕ್ಕಿಂತ ಸ್ವಲ್ಪ ದೊಡ್ಡದು ಮೂವತ್ತೇಳು. ಎಷ್ಟು? ಮೂವತ್ತೇಳು. ಲಾಸ್ಟ್ ಯಾವ ಸಂಖ್ಯೆ ಇದೆ ದೊಡ್ಡ ಸಂಖ್ಯೆ? ನಲವತ್ತೆರಡು. ಈ ರೀತಿಯಾಗಿ ಏರಿಕೆ ಕ್ರಮದಲ್ಲಿ ಬರೀಬೇಕು. ಇನ್ನು ಮುಂದಿನ ಸಂಖ್ಯೆ ನೋಡ್ರಿ, ಹತ್ತೊಂಬತ್ತು, ಇಪ್ಪತ್ತೊಂಬತ್ತು, ನಲವತ್ತೊಂಬತ್ತು, ಐವತ್ತು. ಇವುಗಳಲ್ಲಿ ಚಿಕ್ಕ ಸಂಖ್ಯೆ ಯಾವುದೈತಿ? ಹತ್ತೊಂಬತ್ತು. ಯಾವುದೈತಿ? ಹತ್ತೊಂಬತ್ತು. ಅದಕ್ಕಿಂತ ಸ್ವಲ್ಪ ದೊಡ್ಡದು ಇಪ್ಪತ್ತೊಂಬತ್ತು. ಅದಕ್ಕಿಂತ ಸ್ವಲ್ಪ ದೊಡ್ಡದು ಎಷ್ಟಿದೆ? ನಲವತ್ತೊಂಬತ್ತು. ಅದಕ್ಕಿಂತ ದೊಡ್ಡ ಸಂಖ್ಯೆ ಐವತ್ತು. ಇದನ್ನು ಈ ರೀತಿಯಾಗಿ ಏರಿಕೆ ಕ್ರಮದಲ್ಲಿ ನೀವು ಬರೆಯಬೇಕು. ಅದೇ ರೀತಿ ನೋಡಿ ಇನ್ನೊಂದು ಸಾಲು ಉಳಿತು. ಈ ಒಂದು ಸಂಖ್ಯೆಗಳನ್ನು ಇದನ್ನು ನೀವೇ ಮನೆಯಲ್ಲಿ ಏರಿಕೆ ಕ್ರಮದಲ್ಲಿ ಬರೆಯಬೇಕು. ಇನ್ನು ಕೆಳಗಿನ ಪ್ರಶ್ನೆ ನೋಡ್ರಿಲಿ, ಮುಂದಿನ ಪ್ರಶ್ನೆ, ಕೊಟ್ಟಿರುವ ಸಂಖ್ಯೆಗಳ ಮುಂದಿನ ಖಾಲಿ ಬಾಕ್ಸ್ನಲ್ಲಿ ಮಾದರಿಯಂತೆ ಇಳಿಕೆ ಕ್ರಮದಲ್ಲಿ ಬರೆಯಿರಿ. ಇಳಿಕೆ ಕ್ರಮದಲ್ಲಿ ಅಂದರೆ ಏನಂತ ಹೇಳಿದೆ ನಾನು? ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆದ ಕಡೆ ಬರುವುದು. ಇಲ್ಲೊಂದು ಮಾದರಿಯನ್ನು ಈಗಾಗಲೇ ನಿಮಗೆ ತೋರಿಸಿದ್ದಾರೆ. ಹದಿನೆಂಟು, ಇಪ್ಪತ್ತಾರು, ಹತ್ತೊಂಬತ್ತು, ಮೂವತ್ತೇಳು. ಇದರಲ್ಲಿ ಇದನ್ನು ಏನು ಮಾಡಬೇಕು ನೀವು? ಇಳಿಕೆ ಕ್ರಮದಲ್ಲಿ ಬರೀಬೇಕು. ಇಳಿಕೆ ಕ್ರಮ ಫಸ್ಟ್ ದೊಡ್ಡ ಸಂಖ್ಯೆ ಯಾವುದಿದೆ? ಮೂವತ್ತೇಳು, ಆಮೇಲೆ ಇಪ್ಪತ್ತಾರು, ಆಮೇಲೆ ಹತ್ತೊಂಬತ್ತು, ಕೊನೆಗೆ ಚಿಕ್ಕ ಸಂಖ್ಯೆ ಹದಿನೆಂಟು. ಈ ರೀತಿಯಾಗಿ ಇಳಿಕೆ ಕ್ರಮದಲ್ಲಿ ಬರೆಯಬೇಕು. ಮುಂದಿನ ಸಂಖ್ಯೆ ನೋಡ್ರಿಲೆ, ಮೂವತ್ತೆಂಟು, ಇಪ್ಪತ್ತೇಳು, ನಲವತ್ತೊಂದು, ಮೂವತ್ತೊಂಬತ್ತು. ಇವುಗಳಲ್ಲಿ ದೊಡ್ಡ ಸಂಖ್ಯೆ ಯಾವ್ದು ನೋಡ್ರಿ? ಯಾವುದಿದೆ? ನಲವತ್ತೊಂದು.
ಅದೇ ರೀತಿ ಅದಕ್ಕಿಂತ ಸ್ವಲ್ಪ ಸಣ್ಣ ಯಾವ್ದು ಹೇಳಿ ನೋಡೋಣ, ಮೂವತ್ತೊಂಬತ್ತು. ಅದಕ್ಕಿಂತ ಸ್ವಲ್ಪ ಸಣ್ಣದು ಚಿಕ್ಕ ಸಂಖ್ಯೆ ಮೂವತ್ತೆಂಟು. ಅತಿ ಚಿಕ್ಕ ಸಂಖ್ಯೆ ಯಾವುದಿದೆ? ಇಪ್ಪತ್ತೇಳು. ಈ ರೀತಿಯಾಗಿ ನೀವೇನು ಮಾಡಬೇಕು? ಇಳಿಕೆ ಕ್ರಮದಲ್ಲಿ ಬರೆಯಬೇಕು. ಇನ್ನೊಂದು ನೋಡ್ರಿಲ್ಲೇ, ಇಪ್ಪತ್ತೇಳು, ಹದಿನೆಂಟು, ಇಪ್ಪತ್ತೆಂಟು, ಮೂವತ್ತೈದು. ಇದರಲ್ಲಿ ದೊಡ್ಡ ಸಂಖ್ಯೆ ಯಾವುದೈತೆ ಹೇಳಿ ನೋಡೋಣ. ಯಾವುದು? ಮೂವತ್ತೈದು. ಅದಕ್ಕಿಂತ ಸ್ವಲ್ಪ ಸಣ್ಣದು ಸಣ್ಣ ಸಂಖ್ಯೆ ಇಪ್ಪತ್ತೆಂಟು. ಅದಕ್ಕಿಂತ ಸ್ವಲ್ಪ ಸಣ್ಣ ಸಂಖ್ಯೆ ಚಿಕ್ಕ ಸಂಖ್ಯೆ ಇಪ್ಪತ್ತೇಳು. ಕೊನೆಗೆ ಚಿಕ್ಕ ಸಂಖ್ಯೆ ಯಾವುದು ಉಳಿತು? ಹದಿನೆಂಟು. ಈ ರೀತಿಯಾಗಿ ನೀವೇನು ಮಾಡಬೇಕು? ಸಂಖ್ಯೆಗಳನ್ನು ತೆಗೆದುಕೊಂಡು ಇಳಿಕೆ ಕ್ರಮದಲ್ಲಿ ಬರೆಯಬೇಕು. ಈ ರೀತಿಯಾಗಿ ನೀವು ಏರಿಕೆ ಮತ್ತು ಇಳಿಕೆ ಕ್ರಮಗಳನ್ನು ಈ ಅಭ್ಯಾಸದ ಹಾಳೆಯಲ್ಲಿ ಬರುವಂಥ ಏರಿಕೆ ಕ್ರಮ ಏರಿಕೆ ಮತ್ತು ಏರಿಕೆ ಕ್ರಮಗಳನ್ನು ಬರೆದುಕೊಂಡು ಈ ರೀತಿ ನೀವು ಕೂಡ ಕೆಲವೊಂದು ಸಂಖ್ಯೆಗಳನ್ನು ಹಾಕಿಕೊಂಡು ಏನು ಮಾಡಬೇಕು? ಮನೆಯಲ್ಲಿ ನೋಟ್ ಪುಸ್ತಕದಲ್ಲಿ ಬರೆದು ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದ.